ಕವನದ ಶೀರ್ಷಿಕೆ ಬಾಬಾನ ಮನಸ್ಸಿಗೆ ನಟ್ಟಿತ್ತು. ಯುದ್ಧವಾಯಿತು ರಕ್ತ ಹರಿಯಿತು, ಯುದ್ಧವಾಯಿತು ರಕ್ತ ಹರಿಯಿತು, ಗಡಗಡ ನಡಗಿತ್ತ ಭೂಮಿ ತಣ್ಣಗಾಗಿತ್ತ, ಭೂಮಿ ತಣ್ಣಗಾಗಿತ್ತ. ಪುಣೆಯ ಜಿಲ್ಲೆ ಭೀಮ ತೀರದಲ್ಲಿ ಘಟನಾ ನಡೆದಿತ್ತ, ಅಲ್ಲಿ ಸ್ತಂಭವ ಹುಟ್ಟಿತ್ತ. ಭೀಮ ತೀರದಲ್ಲಿ ಘಟನಾ ನಡೆದಿತ್ತ, ಅಲ್ಲಿ ಸ್ತಂಭವ ಹುಟ್ಟಿತ್ತ. ಬಾಜಿರಾಯನ ದರ್ಪವು ಬಾಳ ನಡೆದಿತ್ತ, ಬಾಜಿರಾಯನ ದರ್ಪವು ಬಾಳ ನಡೆದಿತ್ತ. ಪೇಶ್ವೆರಾಯನ ಸೈನ್ಯವು ಬಹು ಸಣ್ಣದಾಗಿತ್ತ. ಅಧಿಕಾರದಾಸೆಗೆ ಇದು ದೊಡ್ಡ ಕಾರಣವಾಗಿತ್ತ. ಕಾಳಗ ಕತ್ತಿ ಹಿಡಿಸಿತ್ತ, ಬಹುಶಃ ರಾಜಕೀಯ ಹುಡುಕಿತ್ತ. ಕಾಳಗ ಕತ್ತಿ ಹಿಡಿಸಿತ್ತ, ಬಹುಶಃ ರಾಜಕೀಯ ಹುಡುಕಿತ್ತ. ಯುದ್ಧವಾಯಿತು ರಕ್ತ ಹರಿಯಿತು, ಗಡಗಡ ನಡಗಿತ್ತ. ಯುದ್ಧವಾಯಿತು ರಕ್ತ ಹರಿಯಿತು, ಗಡಗಡ ನಡಗಿತ್ತ. ಭೂಮಿ ತಣ್ಣಗಾಗಿತ್ತ, ಭೂಮಿ ತಣ್ಣಗಾಗಿತ್ತ. ಮಾರ ಸೈನ್ಯವು ಅನ್ನವಿಲ್ಲದೆ ಒದ್ದಟ ನಡೆಸಿತ್ತ, ಮಾರ ಸೈನ್ಯವು ಅನ್ನವಿಲ್ಲದೆ ಒದ್ದಟ ನಡೆಸಿತ್ತ. ಪೇಶ್ವೆರಾಯನ ತಂತ್ರವು ಮುಂದಿನ ಕಿಚ್ಚ ಹಚ್ಚಿತ್ತ, ಕಿಚ್ಚ ಹಚ್ಚಿತ್ತ. ಬಾಜಿರಾಯನು ಪೇಶ್ವೆನ ಮೇಲೆ ಯುದ್ಧ ಸಾರಿತ್ತ, ಆಗ ಗಾಬರಿಯಾಗಿತ್ತ, ಹೊಟ್ಟೆಗೆ ಬಟ್ಟೆಯು ಕಟ್ಟಿತ್ತ. ಗಾಬರಿಯಾಗಿತ್ತ, ಹೊಟ್ಟೆಗೆ ಬಟ್ಟೆಯು ಕಟ್ಟಿತ್ತ. ಯುದ್ಧವಾಯಿತು ರಕ್ತ ಹರಿಯಿತು, ಗಡಗಡ ನಡಗಿತ್ತ. ಭೂಮಿ ತಣ್ಣಗಾಗಿತ್ತ, ಭೂಮಿ ತಣ್ಣಗಾಗಿತ್ತ. ಸಿಟ್ಟಿನ ಮಂದಿ ರೊಚ್ಚಿಗೆದ್ದರು ಆನೆಯ ಬಲದವರು, ವೈರಿಯ ರುಂಡ ಕಡಿದವರು, ಬದುಕಿನ ಪ್ರಶ್ನೆಯೂ ಆಗಿತ್ತ, ಸತ್ತ ಬಿದ್ದ ಜನಗಳದು ದೊಡ್ಡ ರಾಶಿ ಬಿದ್ದಿತ್ತ, ದೊಡ್ಡ ರಾಶಿಯು ಬಿದ್ದಿತ್ತ. ಐನೂರು ಜನ ದೊಡ್ಡ ಸೈನ್ಯವ ಕೊಂದಿತ್ತ. ಯುದ್ಧವಾಯಿತು, ರಕ್ತ ಹರಿಯಿತು, ಗಡಗಡ ನಡಗಿತ್ತ, ಭೂಮಿ ತಣ್ಣಗಾಗಿತ್ತ. ಅಸ್ಪೃಶ್ಯತೆಂಬುದು ಇಲ್ಲಿ ನಿವಾರಣೆಯಾಯಿತ್ತ, ಅಸ್ಪೃಶ್ಯತೆಂಬುದು ಇಲ್ಲಿ ನಿವಾರಣೆಯಾಯಿತ್ತ. ಕಟ್ಟಿದ ಗಡಿಗಿ ಹುಡುಗೋ ಬಾರಿಗೆ ಅನಾಥವಾಗಿತ್ತ, ಕಟ್ಟಿದ ಗಡಿಗಿ ಹುಡುಗೋ ಬಾರಿಗೆ ಅನಾಥವಾಗಿತ್ತ. ಸ್ವಾಭಿಮಾನದ ಹೋರಾಟವಿದು, ಸ್ವಾಭಿಮಾನದ ಹೋರಾಟವಿದು, ಜೈ ಜೈ ಭಾರತ. ಭೀಮ ಕೋರೆಗಾಂವ ಯುದ್ಧ ಬಾಬನ ಮನಸ್ಸಿಗೆ ನಟ್ಟಿತ್ತ, ಭೀಮ ಕೋರೆಗಾಂವ ಯುದ್ಧ ಬಾಬನ ಮನಸ್ಸಿಗೆ ನಟ್ಟಿತ್ತ, ಬಾಬನ ಮನಸ್ಸಿಗೆ ನಟ್ಟಿತ್ತ. ಅವಕಾಶಕ್ಕಾಗಿ ಧನ್ಯವಾದಗಳು.